ಶ್ರೀ ಗಣಪತಿ ಶಾರದಾ ಗುರುಭ್ಯೋ ನಮಃ. ಕೂಜಂತಂ ರಾಮ ರಾಮೇತಿ ಮಧುರಂ ಮಧುರಾಕ್ಷರಂ ಆರುಹ್ಯ ಕವಿತಾ ಶಾಖಂ ವಂದೇ ವಾಲ್ಮೀಕಿ ಕೋಕಿಲಂ. ಶ್ರೋತೃಗಳಿಗೆ ಶ್ರೀ ಚಾಮರಾಜೋಕ್ತಿ ವಿಲಾಸವೆಂಬ ಕನ್ನಡ ರಾಮಾಯಣದ ಅರಣ್ಯಕಾಂಡದಲ್ಲಿ ಲಕ್ಷ್ಮಣನು ಸೀತಾದೇವಿಯನ್ನು ಬಿಟ್ಟು ಬಂದ ಕಾರಣವನ್ನು ಹೇಳಿದ್ದು ಎಂಬ 59ನೆಯ ಅಧ್ಯಾಯಕ್ಕೆ ಸ್ವಾಗತ. ಆಮೇಲೆ ಶ್ರೀರಾಮನು ತನ್ನ ಆಶ್ರಮದಲ್ಲಿ ಸೀತಾದೇವಿಯನ್ನು ಒಂಟಿಯಾಗಿ ಬಿಟ್ಟು ಬಂದ ಲಕ್ಷ್ಮಣನನ್ನು ಕುರಿತು ದುಃಖಾತಿಶಯದಿಂದ ಈ ಪ್ರಕಾರ ಹೇಳಿದನು. ಲಕ್ಷ್ಮಣ, ನಾನು ಸೀತಾದೇವಿಯ ರಕ್ಷಣಾರ್ಥವಾಗಿ ನಿನ್ನನ್ನು ಬಿಟ್ಟು ಬಂದದ್ದರಿಂದ ನಾನಿಲ್ಲದಾಗ ಆ ದೇವಿಯನ್ನು ಒಂಟಿಯಾಗಿ ಬಿಟ್ಟು ಬಂದದ್ದು ಯುಕ್ತವಲ್ಲ. ನೀನು ಏಕಾಕಿಯಾಗಿ ಬಂದಾಗಲೇ ಸೀತೆಯು ಏನಾದಳೋ ಎಂದು ಮನಸ್ಸಿನಲ್ಲಿ ವ್ಯಥೆಯನ್ನುಂಟು ಮಾಡುತ್ತಿದ್ದ ಸಂಶಯವು ಯಥಾರ್ಥವಾಯಿತು. ಲಕ್ಷ್ಮಣ, ಸೀತಾದೇವಿಯನ್ನುಳಿದು ನೀನು ಬಂದದ್ದನ್ನು ದೂರದಲ್ಲಿ ಕಂಡಾಗಲೇ ನನ್ನ ಎದೆಯಲ್ಲಿ ನಡುಕ ಹುಟ್ಟಿತು, ಎಡಗಣ್ಣು ಹಾರಿತು. ನೀನು ಹೀಗೆ ಮಾಡಬಹುದೇ ಎಂದು ಕೇಳಿದನು. ಲಕ್ಷ್ಮಣನು ಅತ್ಯಂತ ವ್ಯಥೆಯಿಂದ ಶ್ರೀರಾಮನನ್ನು ಕುರಿತು ಹೀಗೆಂದನು. ಶ್ರೀರಾಮ, ನಾನು ಸ್ವತಂತ್ರನಾಗಿ ಸೀತಾದೇವಿಯನ್ನು ಬಿಟ್ಟು ಬರಲಿಲ್ಲ. ಆ ದೇವಿಯು ಅತ್ಯಂತ ನಿಷ್ಠುರವಾಗಿ ನುಡಿದು ನನ್ನನ್ನು ಕಳುಹಿಸಿದಳು. ಆದ್ದರಿಂದ ನಿನ್ನ ಸಮೀಪಕ್ಕೆ ಬಂದೆನು. ಮಾಯಾ ಮೃಗರೂಪನಾದ ಮಾರೀಚನು ಬೀಳುವಾಗ ನಿನ್ನ ಧ್ವನಿಗೆ ಸಮಾನವಾದ ಧ್ವನಿಯಿಂದ ಹಾ ಲಕ್ಷ್ಮಣ, ಹಾ ಸೀತೆ, ತ್ರಾಹಿ ತ್ರಾಹಿ ಎಂದು ಕೂಗಿದ್ದನ್ನು ಸೀತಾದೇವಿಯು ಕೇಳಿ ನಿನ್ನ ಮೇಲಿನ ಸ್ನೇಹಾತಿಶಯದಿಂದ ಅಳುತ್ತಾ ನನ್ನನ್ನು ನಿನ್ನ ಬಳಿಗೆ ಅಟ್ಟಿದಳು. ಆ ದೇವಿಯು ನನ್ನನ್ನು ಹೋಗಬೇಕೆಂದು ಒತ್ತಾಯಪಡಿಸಿದಳು. ನಾನು ಆಕೆಯನ್ನು ಕುರಿತು, ಎಲವು ಸೀತಾದೇವಿ, ಲೋಕದಲ್ಲಿ ಶ್ರೀರಾಮನಿಗೆ ಭಯವನ್ನುಂಟು ಮಾಡುವ ರಾಕ್ಷಸರಿಲ್ಲ. ನೀನು ಸ್ವಸ್ಥ ಚಿತ್ತಳಾಗಿರು. ಮಹಾಪ್ರತಾಪಶಾಲಿಯಾಗಿ ಅತ್ಯಂತ ಅಭಿಮಾನಿಯಾದ ಶ್ರೀರಾಮನು ತ್ರಾಹಿ ತ್ರಾಹಿ ಎಂದು ನಿರರ್ಥಕವಾದ ನೀಚವಾಕ್ಯವನ್ನು ನುಡಿಯನು. ಆ ಸ್ವಾಮಿಯು ಸಮಸ್ತ ದೇವತೆಗಳನ್ನು ರಕ್ಷಿಸುವ ಸಾಮರ್ಥ್ಯವುಳ್ಳವನು. ಯಾವನೋ ನೀಚ ರಾಕ್ಷಸನು ನನ್ನ ಅಣ್ಣನ ಧ್ವನಿಯನ್ನು ಅನುಕರಿಸಿ ಹೀಗೆ ಕೂಗಿದ್ದಾನೆ. ಸಾಮಾನ್ಯ ಸ್ತ್ರೀಯರು ನುಡಿಯುವಂತೆ ಇಂತಹ ಮಾತನ್ನು ನುಡಿಯಬೇಡ. ಭಯವನ್ನು ಬಿಟ್ಟು ಸ್ವಸ್ಥ ಚಿತ್ತದಿಂದಿರು. ಶ್ರೀರಾಮನನ್ನು ಸೋಲಿಸುವ ಧೀರನು ಇದುವರೆಗೆ ಹುಟ್ಟಿಲ್ಲ, ಮುಂದೆ ಹುಟ್ಟಲಾರನು. ಶ್ರೀರಾಮನು ಸಮರಾಂಗಣದಲ್ಲಿ ಇಂದ್ರಾದಿ ದೇವತೆಗಳಿಗೂ ಹೆದರುವವನಲ್ಲ.
ಎಂದು ಎಷ್ಟು ಪ್ರಕಾರವಾಗಿ ಹೇಳಿದರು ನನ್ನ ಮಾತನ್ನು ಕೇಳದೆ ಅಜ್ಞಾನದಿಂದ ಕಣ್ಣೀರು ಬಿಡುತ್ತಾ ಲೋಕದಲ್ಲಿ ನುಡಿಯಬಾರದ ದುರ್ವಚನಗಳಿಂದ ನನ್ನನ್ನು ನಿಂದಿಸಿದಳು. ಅವಳು, ಎಲೈ ಲಕ್ಷ್ಮಣ, ನೀನು ನನ್ನ ಮಾತಿಗೆ ಪಾಪಬುದ್ಧಿಯಿಂದ ಪ್ರತ್ಯುತ್ತರವನ್ನು ಕೊಡುತ್ತಿರುವೆ. ನಿನ್ನ ಅಣ್ಣನಾದ ಶ್ರೀರಾಮನು ನಾಶ ಹೊಂದಲೆಂದು ಅನಂತರ ನನ್ನನ್ನು ಅಪಹರಿಸಬೇಕೆಂದು ಬಯಸಿದ್ದೀಯೇ? ಅಥವಾ ಭರತನು ನನ್ನನ್ನು ಅಪಹರಿಸಿಕೊಂಡು ಬರಹೇಳಿ ನಿನ್ನನ್ನು ಕಳುಹಿಸಿರಬೇಕು. ಹಾ ಲಕ್ಷ್ಮಣ ಎಂದು ಮೊರೆಯಿಡುತ್ತಿರುವ ಶ್ರೀರಾಮನನ್ನು ಹುಡುಕಿಕೊಂಡು ಹೋಗದಿರುವ ನೀನು ಶತ್ರುವೇ ಸರಿ. ಮಿತ್ರನಂತೆ ಕಪಟದಿಂದ ನನ್ನ ನಿಮಿತ್ತವಾಗಿ ಶ್ರೀರಾಮನನ್ನು ಕೂಡಿಕೊಂಡು ಬಂದು ಆತನನ್ನು ಕೊಂದು ನನ್ನನ್ನು ವಶಮಾಡಿಕೊಂಡು ಹೋಗಬೇಕೆಂದಿದ್ದೀಯೇ? ಆದ್ದರಿಂದಲೇ ಆಪತ್ತನ್ನು ಹೊಂದಿದ ಆತನ ಸಮೀಪಕ್ಕೆ ಹೋಗದಿದ್ದೀಯೇ ಎಂದು ಅನೇಕ ನಿಷ್ಠುರ ವಚನಗಳನ್ನು ನುಡಿದಳು. ನಾನು ಕೋಪಾತಿಶಯದಿಂದ ಆಶ್ರಮದಿಂದ ಹೊರಟು ಬಂದೆನು ಎಂದು ನುಡಿದನು. ಶ್ರೀರಾಮನು ವಿರಹತಾಪದಿಂದ ಪರಿತಪಿಸುತ್ತಾ ಲಕ್ಷ್ಮಣನನ್ನು ಕುರಿತು ಹೇಳಿದನು, ಲಕ್ಷ್ಮಣ, ನೀನು ನನ್ನ ಸಾಮರ್ಥ್ಯವನ್ನು, ಸಾಹಸವನ್ನು, ರಣರಂಗದಲ್ಲಿ ಸಮಸ್ತ ರಾಕ್ಷಸರನ್ನು ಸಂಹರಿಸಬಲ್ಲ ಬಲವನ್ನು ತಿಳಿದಿದ್ದೀಯೆ. ಆದರೂ ಸೀತೆಯೊಬ್ಬಳನ್ನೇ ಬಿಟ್ಟು ಬಂದಿದ್ದೀಯೆ. ನೀನು ಸ್ತ್ರೀಯ ಮಾತನ್ನು ಕೇಳಿ ಮುಂದಿನ ಕಾರ್ಯವನ್ನು ಯೋಚಿಸದೆಯೇ ಆಕೆಯನ್ನು ಬಿಟ್ಟು ಬಂದದ್ದು ನನ್ನ ಮನಸ್ಸಿಗೆ ಒಪ್ಪಿಗೆಯಾಗಲಿಲ್ಲ. ಸೀತಾದೇವಿಯ ಮಾತನ್ನು ಕೇಳಿ ಕೋಪವಶನಾಗಿ ನನ್ನ ಮಾತನ್ನು ಮೀರಿದೆ. ಮಾರೀಚನು ಮಾಯಾಮೃಗವಾಗಿ ನನ್ನನ್ನು ಭ್ರಮೆಗೊಳಿಸಲು ನಾನು ಲೀಲಾ ಮಾತ್ರದಿಂದ ನನ್ನ ಬಿಲ್ಲಿನಲ್ಲಿ ಅಂಬನ್ನು ಹೂಡಿ ಎಸೆದೆನು. ಆ ಬಾಣದಿಂದ ಗಾಯ ಪಡೆದು ಕಂಗೆಟ್ಟು ದೈನ್ಯ ಸ್ವರದಿಂದ ಹಾ ಲಕ್ಷ್ಮಣ ಎಂದು ಕೂಗುತ್ತಾ ಮೃಗರೂಪವನ್ನು ಬಿಟ್ಟು ರಾಕ್ಷಸ ಶರೀರವನ್ನು ಪಡೆದು ಪ್ರಾಣವನ್ನು ಬಿಟ್ಟನು. ನೀನು ಆ ರಾಕ್ಷಸನ ಮಾಯೆಗೊಳಗಾಗಿ ಆತನ ಧ್ವನಿಯನ್ನು ನನ್ನ ಧ್ವನಿಯೆಂದೆಣಿಸಿ ಸೀತೆಯನ್ನು ಒಬ್ಬಂಟಿಗಳನ್ನಾಗಿ ಬಿಟ್ಟು ನನ್ನ ಸಮೀಪಕ್ಕೆ ಬಂದದ್ದು ಸರ್ವಥಾ ಯುಕ್ತವಲ್ಲ ಎಂದು ನುಡಿದನು. ನಮಸ್ತೆ ಶಾರದೆ ದೇವಿ ಕಾಶ್ಮೀರ ಪುರವಾಸಿನಿ, ತ್ವಾಮಹಂ ಪ್ರಾರ್ಥಯೇ ನಿತ್ಯಂ ವಿದ್ಯಾದಾನಂಚ ದೇಹಿಮೆ. ನಮಸ್ಕಾರ.